ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣಂತ. ಬ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ಬುಧವಾರದ ವ್ಲಾಗ್ ನೋಡ್ರಿ ಇದೆ. ಬುಧವಾರ ಬೆಳಗ್ಗೆ ಎದ್ದು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಇವತ್ತು ನಾಷ್ಟಕ್ಕೆ ನಾನು ಚಪಾತಿ ಪಲ್ಯನ ಮಾಡಿರತ್ತಂತೇಳಿ ಮೊಳಕೆ ಕಾಳು ಬರ್ತಾವಲ್ಲ, ಮಡ್ಕೆ ಕಾಳು, ಅವನ್ನ ಮೊಳಕೆ ಕಟ್ಟಿಟ್ಟಿದ್ನಿ. ಅಂದ್ರೆ ಒನ್ ಡೇ ಬಿಫೋರ್ನ ನಾನು ನೆನೆಸಿ ಇಟ್ಟಿದ್ನಿ. ಆಮೇಲೆ ತೆಗೆದು ಅವ್ನು ಮೊಳಕೆ ಕಟ್ಟಕ್ಕೆ ಇಟ್ಟಿದ್ನಿ. ಇವಾಗ ನೀಟಾಗಿ ಮೊಳಕೆ ಬಂದವು. ಅದರದ ಪಲ್ಯ ಮಾಡಿ ಚಪಾತಿ ಮಾಡಿರತ್ತ ಅಂದ್ಕೊಂಡು. ಈಗ ಊರಿಂದ ಬಂದಾಗಿಂದ ನಾಷ್ಟಕ್ಕೆ ನಾನು ಒಂದು ದಿವಸನೂ ಚಪಾತಿ ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಮಾಡಿರಾತು ಅಂಥೇಳಿ ಚಪಾತಿ ಮಾಡಿರಾತಂತ ಪಲ್ಯಕ್ಕೂ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಇನ್ನು ಚಪಾತಿ ಮತ್ತು ಪಲ್ಯ ಎರಡಲ್ಲ, ಅದೇನು ಬೇಗ ಆಗಿಬಿಡ್ತೈತಿ. ಹಾಗಾಗಿ ಫಸ್ಟ್ ಬಾದಾಮಿ ನೆನೆಸಿಟ್ಟಿದ್ನಿ. ಆ ಬಾದಾಮಿನೆಲ್ಲ ಸುಲಿದು ಇಟ್ನಿ. ಸುಲಿದಿಟ್ಟು ನಾನೊಂದು ಐದು ತಿನ್ನಿ, ಸಾನ್ವಿಗೆ ಮತ್ತು ನಮ್ಮ ಮನೆಯವ್ರಿಗೂ ಎತ್ತಿಟ್ನಿ. ಅವರು ಎದ್ದ ತಕ್ಷಣ ತಿಂತಾರು. ಆಮೇಲೆ ಬಾಗಿಲು ಕೆಲಸ ಮುಗಿಸಿರಾತಂತೇಳಿ ಬಂದು ನೋಡ್ರಿ. ಬಾಗಿಲ ಎಲ್ಲ ಫಸ್ಟು ಕಸ ಗುಡಿಸ್ಕೊಂಡು ಬಾಗಿಲ ಎಲ್ಲ ತೊಳಿಬೇಕು. ಇವಾಗಂತೂ ನಾನು ಒಂದು ದಿವಸನೂ ಬಾಗಿಲ ತೊಳೆಯೋದು ಬಿಡಂಗೆ ಬಿಡಂಗೇನೇ ಇಲ್ಲ. ಡೈಲಿ ಎಷ್ಟೊತ್ತಾದರೂ ಪರವಾಗಿಲ್ಲ, ಹತ್ತಾದರೂ ಆಯಿತು ನಾನು ಬಾಗಿಲು ತೊಳೆದಿರ್ತೀನಿ. ಆದ್ರೆ ಹತ್ತರವರೆಗೂ ನಾನು ಬಿಟ್ಟಿರೋಂಗಿಲ್ಲ. ಏನಾದರೂ ಬೇರೆ ಕೆಲಸ ಐತಿಪ್ಪ ಅಂತಂದ್ರೆ ಅಷ್ಟೇ ಬಿಟ್ಟಿರ್ತೀನಿ. ಇಲ್ಲಂತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡೋ ಕೆಲಸನೇ ಇದೆ ನೋಡಿರಿ. ಇವಾಗ ಸ್ವಲ್ಪ ಬೇಗ ಏಳ್ಬೇಕಂದ್ರೆ ಆಗ್ವತ್ತು, ಯಾಕಂತಂದ್ರೆ ಒಂಚೂರು ಚಳಿ ಇರ್ತೈತಲ್ಲ. ಎಷ್ಟು ಅಂದ್ಕೊಂಡು ಮಲ್ಕೊಳಕತ್ತೀನಿ ರಾತ್ರಿ. ಬೆಳಗ್ಗೆ ಬೇಗ ಐದು ಗಂಟೆಗೆ ಏಳೋನು ಐದು ಗಂಟೆಗೆ ಏಳೋನು ಅಂತೇಳಿ ಐದು ಗಂಟೆಗೆ ಅಲಾರಾಮು ಇಟ್ಟು ಮಲ್ಕೊಂಡಿರ್ತೀನಿ. ಆದ್ರೆ ಅಲಾರಾಮ್ ಹೊಡಿದ ತಕ್ಷಣ ಅದನ್ನು ಆಫ್ ಮಾಡಿ ಮತ್ತೆ ಮಲಗಿ ಬಿಡತ್ತೀನಿ. ಇನ್ನು ನಾನು ಬೇಗ ಏಳಕ್ಕೆ ಟ್ರೈ ಮಾಡಬೇಕು. ಅದು ಯಾಕೋ ಗೊತ್ತಿಲ್ಲ, ಒಟ್ಟೆ ಏಳೋಕ್ಕಾಗವತ್ತು ಥಂಡಿ ಇರೋದ್ರಿಂದ. ಮತ್ತು ಬ್ಯಾಸಿಗೆ ಬಂತಂದ್ರೆ ಅವಾಗ ಎದ್ದ ತಕ್ಷಣ ಐದು ಗಂಟೆಗೆ ಎದ್ರೂ ಎಚ್ಚರಾಗ್ಬಿಡ್ತೈತಿ. ಆದರೆ ಇವಾಗ ಚಳಿ ಇರೋದ್ರಿಂದ ಮಲಗಬೇಕಂತ ಅನಿಸ್ತತಿ. ಇವಾಗ ಮತ್ತೆ ಬೇಗ ಏಳೋದನ್ನು ರೂಢಿ ಮಾಡ್ಕೋಬೇಕು. ಬೇಗ ಎದ್ದೀವಿ ಅಂದ್ರೆ ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿದು ಬಿಡ್ತಾವೆ. ಇಲ್ಲಂತಂದ್ರೆ ಇಡೀ ದಿವಸ ಅದ್ರೊಳಗನ ಕೆಲಸ ಮಾಡ್ಕೊತನ ಕುಂದ್ರದಾಗ್ಬಿಡ್ತೈತಿ. ಮತ್ತು ಬೇರೆ ಕೆಲಸಗಳು ಏನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅಂದ್ಕೊಂಡು ಮಲ್ಕೋತೀನಿ ಬೇಗ ಏಳಬೇಕು ಅಂತೇಳಿ. ಆದ್ರೆ ಆಗವತ್ತು. ಆರು ಗಂಟೆ ಆರೂವರೆಗೆ ಏಳ್ತೀನಿ. ಅಷ್ಟಕ್ಕೆ ಎದ್ರೂ ಅಷ್ಟೇ ಬೇಗ ಬೇಗ ಯಾವುದು ಕೆಲಸ ಮುಗಿಯೋದಿಲ್ಲ. ನೋಡೋಣಂತ ಐದು ಗಂಟೆಗೆ ಏಳಕ್ಕೆ ಟ್ರೈ ಮಾಡ್ತೀನಿ. ಬಾಗಿಲು ಕೆಲಸ ಎಲ್ಲ ಮುಗಿಸೀನಿ. ಬಾಗಿಲ ತೊಳೆದು ರಂಗೋಲಿ ಹಾಕಿ ಎಲ್ಲ ಮಾಡಿ ಬಂದು ಈಗ ಚಪಾತಿ ಹಿಟ್ಟು ನಾದ್ಕೊಳತ್ತೀನಿ ನೋಡಿರಿ. ಅದೇನು ಮೊಳಕೆ ಕಾಳು ಬರೀ ಈರುಳ್ಳಿ ಅಷ್ಟು ಹೆಂಚ್ಕೊಂಡು ಒಗ್ಗರಣೆ ಹಾಕೋದಲ್ಲ, ಹಾಗಾಗಿ ಫಸ್ಟ್ ಚಪಾತಿ ಹಿಟ್ಟು ನಾದಿಟ್ನಿ ಅಂದ್ರೆ ಇದು ನೆನಿತತಿ, ಚಪಾತಿ ಸಾಫ್ಟಾಗಿ ಚಲೋ ಆಗ್ತಾವೆ. ಹಾಗಾಗಿ ಚಪಾತಿ ಹಿಟ್ಟನ್ನ ಕಲಸಿಡತ್ತೀನಿ. ನಾನು ಹಂಗೆ ಡೈರೆಕ್ಟ್ ಕಲ್ ಮೇಲೆ ಕಲಸಿರ್ತೀನಿ. ಬೌಲ್ ಒಳಗೆ ಅದೇನೋ ನನಗೆ ಅಷ್ಟೊಂದು ಗಾಮ ಆಗೋದಿಲ್ಲ ಕಲ್ಸಕ್ಕೆ. ಹಾಗಾಗಿ ಕಲ್ ಮೇಲೆ ಕಲಸಿರ್ತೀನಿ. ಕಲಸಿ ಎತ್ತಿಟ್ನಿ. ಇವಾಗ ಚಾ ಮಾಡ್ಕೊಳಕತ್ತೀನಿ ನೋಡಿರಿ. ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನಾನು ಯಾವಾಗಲೂ ಚಾ ಮಾಡೋವಾಗ ಏನು ಮಾಡ್ತೀನಿ ಅಂದ್ರೆ ಚಾಪುಡಿ ಸಕ್ಕರೆ ಎರಡು ಒಟ್ಟಿಗೆ ಹಾಕಿ ಕುದಿಸ್ಬಿಡ್ತಿದ್ನಿ. ಒಬ್ಬರು ಸಿಸ್ಟರ್ ನನಗೆ ಕಮೆಂಟ್ ಮಾಡಿದರು, ಫಸ್ಟ್ ಚಾಪುಡಿ ಹಾಕಿ ಕುದಿಸ್ರಿ, ಆಮೇಲೆ ಅದು ಕುದ್ದ ಮೇಲೆ ಸಕ್ಕರೆ ಹಾಕಿ ಒಂದೆರಡು ನಿಮಿಷ ಕುದಿಸ್ರಿ, ಅವಾಗ ಚಾ ಚಲೋ ಆಕತ್ತಂತೇಳಿ. ನೋಡಿರಿ, ಇವತ್ತು ನಾನು ನೀವು ಹೆಂಗೆ ಹೇಳಿದಿರಲ್ಲ ಹಂಗೆ ಮಾಡಿದ್ದೇನೆ ಚಾನ. ಫಸ್ಟ್ ಚಾಪುಡಿ ಹಾಕಿ ಕುದಿಸೀನಿ, ಆಮೇಲೆ ಸಕ್ಕರೆ ಹಾಕಿ ಕುದಿಸಿದೆ ನೋಡಿರಿ.
ಇನ್ಮೇಲೆ ಹಿಂಗೆ ಮಾಡ್ತೇನೆ ನಾನು ಚಹಾ. ನೀವು ಕಮೆಂಟ್ ಮಾಡಿದ್ದಕ್ಕೆ, ನನಗೊಂದು ಒಳ್ಳೆ ಟಿಪ್ ಹೇಳ್ಕೊಟ್ಟಿದ್ದಕ್ಕೆ thank you so much ನಿಮಗೆ. ಅವ್ರ ನೇಮ್ ಏನಂತೇಳಿ ನನಗೆ ಅಷ್ಟೊಂದು ನೆನಪಿಲ್ಲ, ಹಾಗಾಗಿ ಯಾರು ಕಮೆಂಟ್ ಮಾಡಿದ್ರಲ್ಲ ಅವ್ರಿಗೆ thank you. ಇವಾಗ ಚಹಾ ಕುಡಿಯಕತ್ತೀನಿ ನೋಡಿರಿ. ಚಹಾ ಕುಡಿದು ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕಾಕತ್ತೀನಿ. ಈ ಪಲ್ಯ ಮಾಡೋದನ್ನು ಅಷ್ಟೇ ಭಾಳ ಸಾರಿ ತೋರಿಸಿದ್ದೀನಿ, ಹಾಗಾಗಿ ಏನು ಡೀಟೇಲಾಗಿ ಏನು ತೋರ್ಸಕತ್ತಿಲ್ಲ. ಎಲ್ಲ ಪಲ್ಯಗಳು ಮಾಡ್ತೀವಲ್ಲ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಹಂಗೆ ಹಾಕಿ ಉಪ್ಪು, ಖಾರ, ಅರಿಶಿನ ಪುಡಿ ಹಾಕಿರ ಮುಗೀತು ನೋಡ್ರಿ. ಇದು ಪಲ್ಯ ಚಲೋ ಆಗ್ತತಿ. ನನಗೊಂಥರ ಇದು ಇಷ್ಟ ಆಗ್ತತಿ ಪಲ್ಯ, ಹಾಗಾಗಿ ಇವತ್ತು ಮಾಡೀನಿ. ಪಲ್ಯ ಒಂದು ಅರ್ಧ ಅಷ್ಟು ಮಾಡೀನಿ, ಭಾಳ ನೆನೆಸ್ಬಿಟ್ಟಿದ್ದೇನೆ, ಹಾಗಾಗಿ ಅರ್ಧ ಅಷ್ಟು ಮಾಡಿ ಅರ್ಧ ಹಂಗೆ ಇಡಾಕತ್ತೀನಿ ನೋಡ್ರಿ. ಮತ್ತು ಸಾರದು ಏನಾರ ಮಾಡಿರಾತು, ಇಲ್ಲಾಂದ್ರೆ ಇನ್ನೊಂದು ಟೈಮಿಗೆ ಪಲ್ಯ ಹಾಕತ್ತಂತೇಳಿ ಎತ್ತಿಡತ್ತೀನಿ ಫ್ರಿಜ್ ಒಳಗೆ. ಎಲ್ಲನೂ ಒಟ್ಟಿಗೆ ಮಾಡಿಬಿಟ್ನಂದ್ರೆ ನಾವು ಅಷ್ಟು ಪಲ್ಯ ಅದು ಕುಲ್ಲ ಆಗಂಗೇನೇ ಇಲ್ಲ, ಮತ್ತು ಎಲ್ಲ ಚೆಲ್ಬೇಕಾಗ್ತತಿ. ಅಷ್ಟೊಂದು ಕಾಸ್ಟ್ಲಿ ಅವೆಲ್ಲ ಕಾಳದು ಎಲ್ಲ ತಂದು ಅಷ್ಟು ಕಷ್ಟಪಟ್ಟು ನೆನೆಸಿ ಅವ್ನ ಮೊಳಕೆ ಬರೆಸಿ ಅವ್ನ ಯಾಕೆ ಒಗ್ಯೋದು ಅಂಥೇಳಿ ಅದ್ರೊಳಗೆ ಅರ್ಧ ಅಷ್ಟು ಮಾಡೀನಿ ನಾನು. ಅರ್ಧ ಮಾಡಿ ಅರ್ಧ ಎತ್ತಿಟ್ಕೊಂಡು ಇನ್ನೊಂದು ದಿವಸ ಅದೇನು ಫ್ರಿಜ್ ಒಳಗೆ ಇಟ್ಟರೆ ಏನಾಗಂಗಿಲ್ಲ, ಇನ್ನೊಂದು ದಿವ್ಸಕ್ಕೆ ಪಲ್ಯ ಆಗ್ತತಲ್ಲ ಅಂಥೇಳಿ ಅದನ್ನ ಎತ್ತಿಟ್ನಿ. ಹಿಂದಿನ ದಿವಸ ನಮ್ಮ ಮನೆಯವರು ನಾನು ವಾಕಿಂಗ್ ಹೋಗಿದ್ದೀವಿ. ಅವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡು ಖಾಲಿ ಆಗಿದ್ದು ಅಂತೇಳಿ ತೊಗೊಂಡು ಬಂದಿದ್ದೀವಿ. ಇವಾಗ ಈರುಳ್ಳಿ ಇದು ಈರುಳ್ಳಿ ಎಲ್ಲ ಎತ್ತಿಟ್ಕೊಂಡು ಮೆಣಸಿನ್ಕಾಯಿ ಇದೆಲ್ಲ ತುಂಬ ತೆಗೆದು ಹೊಸ ಮೆಣಸಿನ್ಕಾಯಿ ಎಲ್ಲ ಕೆಳಗಡೆ ಹಾಕಿಟ್ಟನಿ, ಹಳೆ ಮೆಣಸಿನ್ಕಾಯಿ ಎಲ್ಲ ಮೇಲ್ಗಡೆ ಹಾಕೇನಿ ನೋಡ್ರಿ. ಅಂದ್ರೆ ಫಸ್ಟ್ ಅವು ಖಾಲಿ ಆಗಲಿ ಅಂತೇಳಿ ಆ ರೀತಿ ಮಾಡಿ ಇಟ್ಕೊಂಡೀನಿ. ಸಾನ್ವಿ ಸ್ಕೂಲಿಗೆ ಆ್ಯಪಲ್ ಕಟ್ ಮಾಡಿ ಹಾಕಿದ್ದೇನೆ ಇವತ್ತು ಸ್ನ್ಯಾಕ್ಸಿಗೆ. ಹಾಕಿ ನಾನು ರೆಡಿ ಮಾಡಿದ್ದೇನೆ ಸ್ಕೂಲಿಗೆ ಬಿಡಾಕ. ಸ್ನ್ಯಾಕ್ಸ್ ಬಾಕ್ಸು ಮತ್ತು ವಾಟ್ರ್ ಬಾಟಲನ್ನು ರೆಡಿ ಆಯ್ತು ಆಕಿದ. ಇನ್ನು ಚಪಾತಿ ಅಷ್ಟು ಮಾಡಿ ತಿನ್ನಿಸ್ಬೇಕು ನೋಡ್ರಿ ಆಕಿಗೆ. ಇವಾಗ ಚಪಾತಿನ ಮಾಡ್ಕೊಳಕತ್ತೀನಿ. ನಾನು ಮುಂಚೆ ಒಂಥರ ಚಪಾತಿ ಮಾಡ್ತಿದ್ನಿ, ಇವಾಗ ಈ ಥರ ಮಾಡತ್ತೇನೆ ನೋಡ್ರಿ. ನನಗೆ ಯಾವ ಥರ ಮಾಡ್ಬೇಕು ಅನಿಸುತ್ತಲ್ಲ ಆ ರೀತಿ ಮಾಡಿರ್ತೇನೆ ನಾನು. ಫೋಲ್ಡಿಂಗ್ ಚಪಾತಿ ಮಾಡ್ತೀನಿ, ಮೂರು ಮೂಲೆ ಚಪಾತಿ ಅಂತ ಹೇಳ್ತಾರೆ ಅವ್ನು ಮಾಡ್ತೀನಿ, ಇಲ್ಲಂತಂದ್ರೆ ಇವ್ನು ನೋಡ್ರಿ ಪದರ ಚಪಾತಿ ಮಾಡ್ತೀನಿ. ನನಗೆ ಯಾವ್ದು ಇಷ್ಟ ಆಗ್ತದಲ್ಲ ಅದನ್ನು ಮಾಡಿರ್ತೇನೆ ಚಪಾತಿ. ಇವಾಗಂತೂ ಭಾಳ ದಿವಸ ಆಯಿತು ಪದರ ಚಪಾತಿನ ಮಾಡತ್ತೀನಿ. ಇನ್ನು ಚಪಾತಿ ಮಾಡಿ ಸಾನ್ವಿಗೆ ಚಪಾತಿ ತಿನ್ನಿಸಿ ಸ್ಕೂಲಿಗೆ ಕಳಿಸ್ಬೇಕಾಕಿನ ನೋಡ್ರಿ. ಬಿಸಿ ಬಿಸಿ ಚಪಾತಿ ರೆಡಿ ಆಗಾಕತ್ತಾವು. ಪಲ್ಯನೂ ಮಾಡಿಟ್ಟೇನಿ. ಇನ್ನು ಮಧ್ಯಾಹ್ನಕ್ಕೆ ರೈಸ್ ಅಥವಾ ಸಾಂಬಾರು, ಇಲ್ಲ ಅಂದ್ರೆ ಮಜ್ಜಿಗೆ ಸಾರು ರೈಸ್ ಇಷ್ಟು ಮಾಡ್ರೆ ಮುಗೀತು ನೋಡ್ರಿ. ಮಧ್ಯಾಹ್ನದ ಏನು ಜಾಸ್ತಿ ಕೆಲಸ ಇರಂಗಿಲ್ಲ, ಇವಾಗನೇ ಎಲ್ಲ ಆಗ್ಬಿಟ್ಟತಿ. ಇವಾಗ ನಾಷ್ಟ ಹಾಕ್ಕೊಡತ್ತೀನಿ ನಮ್ಮ ಮನೆಯವ್ರಿಗೆ. ಪಲ್ಯ, ಮೊಸರು, ಚಪಾತಿ ಮತ್ತು ಸೌತೆಕಾಯಿ ಇಷ್ಟಿತ್ತು ನೋಡ್ರಿ ಇವತ್ತಿನ ನಾಷ್ಟ.
ಫ್ರೆಂಡ್ಸ್, ಈಗ ಟೈಮ ಒಂದು ಗಂಟೆ ಆಕ ಹತ್ತು ನಿಮಿಷ ಆಯ್ತು ನೋಡ್ರಿ. ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದೀನಿ, ಸ್ನಾನ ಆಯಿತು, ಎಲ್ಲ ಆಯಿತು. ಇವತ್ತು ನಮ್ಮ ಮನೆಯವರನ್ನು ಪೂಜೆ ಮಾಡೋಗಿದ್ರು, ಹಾಗಾಗಿ ಪೂಜೆ ಕೆಲಸ ನನಗೇನು ಇರಲಿಲ್ಲ. ಸ್ನಾನ ಎಲ್ಲ ಮಾಡಿ ಎಲ್ಲ ಕೆಲಸ ಮುಗಿಸಿದ್ದೀನಿ. ಮಧ್ಯಾಹ್ನ ಸ್ವಲ್ಪ ಇವತ್ತು ಸ್ಟಿಚಿಂಗ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಸ್ವಲ್ಪ ಮಿಷಿನನ್ನು ರಿಪೇರಿ ಮಾಡಿದೆ ನಾನು. ನೋಡೋಣಂತ ಹೊಲಿಗೆ ಬಿದ್ರೆ ಹೊಲಿಗೆ ಹೊಲಿತಾನೆ, ಇಲ್ಲಂತಂದ್ರೆ ಮತ್ತೆ ಬೇರೆ ಏನಾದರೂ ಕೆಲಸ ಮಾಡ್ಕೋಬೇಕು. ಅಲ್ಲೆಲ್ಲ ನೋಡ್ರಿ.
ಡಬ್ಬಿಗಳೆಲ್ಲ ಹಿಟ್ಟಿನ ಡಬ್ಬಿ ಎಲ್ಲ ತೊಳೆದಿಟ್ಟನಿ ಒಣಗಾಕ. ಅವಕ್ಕೆಲ್ಲ ಹಿಟ್ಟೆಲ್ಲ ಸಾನಿಸಿ ಹಾಕ್ಕೋಬೇಕು. ಇನ್ನು ಸಾನ್ವಿನಟ್ ಕರಿಯಕ್ಕೆ ಹೋಗ್ಬೇಕು ನೋಡ್ರಿ. ಆಕಿನ ಕರ್ಕೊಂಡು ಬಂದು ಆಕಿಗೆ ಊಟ ಮಾಡಿಸಿ ನಂತರ ಕೆಲಸನ ಮಾಡ್ಕೋಬೇಕು. ಇವತ್ತು ಅಡುಗೆ ಕೆಲಸ ಎಲ್ಲ ಏನು ಜಾಸ್ತಿ ಇರಲಿಲ್ಲ. ಬೆಳಗ್ಗೆ ಮೊಳಕೆ ಕಾಳು ಪಲ್ಯ ಮಾಡಿದ್ನಿ, ಮಡ್ಕೆ ಕಾಳ್ದು. ಆಮೇಲೆ ಚಪಾತಿ ಮಾಡಿದ್ನಿ, ಒಂದು ಸ್ವಲ್ಪ ರೈಸ್ ಮಾಡಿದ್ದೀನಿ ಅಷ್ಟೇ ನೋಡ್ರಿ ಇವತ್ತು ಮಧ್ಯಾಹ್ನ ಊಟಕ್ಕೆ. ಅದು ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬರೋ ಡೌಟ್ ಅಂತ ಹೇಳಿ ಹೋಗಿದ್ದಾರು, ಹಾಗಾಗಿ ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಅವ್ರು ಬಂದ್ರೂ ತಿನ್ನಕ್ಕದ ಚಪಾತಿ ಪಲ್ಯ ಅನ್ನ ಅಂತೂ ಐತಿ. ಬರಲಿಲ್ಲ ಅಂದ್ರೆ ನಾನು ಸಾನ್ವಿ ಅದನ್ನ ತಿನ್ಕೋತೀವಿ. ಈ ವ್ಲಾಗ್ನ ನಾನು ಹಿಂಗೆ ಕಂಟಿನ್ಯೂ ಮಾಡ್ತಿರ್ತೀನಿ, ಎಂಡ್ವರೆಗೂ ನೋಡಿರಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಎರಡು ಸಾವಿರ ಆಗಕ್ಕೆ ಇನ್ನು ಬರೀ ಐವತ್ತು ಜನ ಅಷ್ಟೇ ಬಾಕಿ ಅದಾರು. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೇಗ ಎರಡು ಸಾವಿರ ಸಬ್ಸ್ಕ್ರೈಬರ್ನ ನಾನು ರೀಚ್ ಆಗ್ಬೇಕಂತ ಅಂದ್ಕೊಂಡೀನಿ. ಹಾಗಾಗಿ ವಿಡಿಯೋನ ಹಂಗೆ ನೋಡಾಕತ್ತೀರಿ, ಹಂಗೆ ನೋಡಬೇಡ್ರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಮಾಡಿ ವಿಡಿಯೋನ ನೋಡಿರಿ. ಸಾನ್ವಿನ ಕರ್ಕೊಂಡು ಬಂದು ನೋಡ್ರಿ ಸ್ಕೂಲಿಂದ. ಆಕಿ ಏನೋ ತೊಗೊಂಡು ಬಂದಾಳಂತ, ನನಗೆ ತೋರಿಸ್ತೇನೆ, ಕಣ್ಣು ಮುಚ್ಕೊ ಅಂತ ಹೇಳತ್ತಾಳು. ನೋಡು ಏನು ತೊಗೊಂಬಂದಾಳ ಅಂತೇಳಿ. ಹಾಂ, ಕಣ್ಣು ಮುಚ್ಕೊಂಡೇನಿ, ಕಣ್ಣು ತೆಗಿಲ್ಲ. ಏನದು?
ಕಣ್ಣು ಮುಚ್ಚಿನಿ.
ಹಾಂ, ಹೂ, ಏನದು?
ಪೈನಾಪಲ್.
ಪೈನಾಪಲ್. ಯಾರು ಮಾಡಿದ್ದು?
ನಾನ ಮಾಡಿದ್ದು.
ಚೆನ್ನಾಗಿದೆ.
ಇನ್ನೊಂದು ಗೊತ್ತಿಲ್ಲ.
ಮ್ಯಾಮ್ ಮಾಡಿಸಿದ್ರಾ?
ಹ್ಞೂ.
ಹಾಂ, ಸೂಪರ್. ನೋಡ್ರಿ, ಪೈನಾಪಲ್ ಮಾಡ್ಕೊಂಬಂದಾಳ ಸ್ಕೂಲ್ನಾಗ. ಇದನ್ನು ತೋರಿಸ್ಬೇಕಂತೇಳಿ ಅಲ್ಲಿಂದ ಹೇಳ್ಕೊಂಡು ಬರತ್ತಿದ್ಲ ನನಗೆ, ಅಮ್ಮ ಸರ್ಪ್ರೈಸ್ ತಂದ ಇವತ್ತು ನಿನಗೊಂದಂತೇಳಿ. ಚೆನ್ನಾಗೈತಮ್ಮ, ಚೆನ್ನಾಗೈತೆ. ಎಲ್ಲ ತಿನ್ಕೊಂಬಂದ? ಹಾಂ, ಏನು ಹಾಕಿದ್ನ ಇವತ್ತು?
ಆ್ಯಪಲ್.
ಆ್ಯಪಲ್ ಹಾಕಿದ್ನಿ, ಸರಿ.
ನಂಗೆ ಚಾಕ್ಲೇಟ್ ವೇಫರ್ಸ್ಗಳು.
ವೇಫರ್ಸು ಚಾಕ್ಲೇಟಾ? ಯಾಕೆ
ಸುಮ್ಮನೆ ತಿನ್ನಕ್ಕೆ.
ಜಾಸ್ತಿ ತಿನ್ನಬಾರ್ದು. ಹ್ಞೂ, <laughs> ನೀ ಬೆಳಗ್ಗೆ ನಾಷ್ಟ ಮಾಡಿ ಹೋಗಿಲ್ಲಲ್ಲ, ಈಗ ಚಪಾತಿ ಮಾಡಿಕೊಡ್ತಾನೆ ತಿನ್ನು.
ಬೇಡ.
ಹಾಂ
ಚಾಕ್ಲೇಟ್ ವೇಫರ್, ನಂಗೆ ಚಾಕ್ಲೇಟ್ ವೇಫರ್ ಬೇಕಾಗಿತ್ತೆ.
ಹ್ಞೂ ಸರಿ, ಕೊಡ್ತೀನಿ ಇನ್ನು ಸರಿ. ಹ್ಞೂ, ಅದು ನೀಡೋಗಲ್ಲಿ ಪೈನಾಪಲ್ ಅಲ್ಲಿ ಧೂಳಾಕೈತೆ ಬಿಡು.
ಎಲ್ಲ ಇಡ್ತೀನಿ.
ಯಾಕೆ ಬಟ್ಟೆ ಬಿಸ್ತಿ? ಹ್ಞೂ, ಇದನ್ನು ಬಿಚ್ಚಿ ಅಲ್ಲಿ ಹಳೆ ಬಟ್ಟೆ ಐತಲ್ಲ ಅದು ತೊಗೊಂಬ. ಏಯ್ ಬಿಡು, ಹಾಗೆಲ್ಲ ಮಾಡಬಾರ್ದು. ಬಾ ಇಲ್ಲಿ, ಟೀ ಶರ್ಟ್ ಹಾಳಾಗುತ್ತಮ್ಮ, ಬಿಸ್ತೀನಿ.
ಏನಕ್ಕೆ?
ಹ್ಞೂ, ಹಳೆ ಬಟ್ಟೆ ತೊಗೊಂಬ. ಹೊಸ ಬಟ್ಟೆ ನೋಡ್ರಿ ಹಾಕ್ಕೊಂಡೋಗಿದ್ಲು, ಬಂದ ತಕ್ಷಣ ಬಿಚ್ಚಳು, ಇನ್ನು ಹಳೆ ಬಟ್ಟೆ ಹಾಕೋತಾಳು.
ಟೀ ಶರ್ಟ್ ಒಂದು ತೊಗೊಂಬ ಸಾಕು.
ಚಡ್ಡಿ ಇಲ್ಲಿನ.
ಹ್ಞೂ, ಚಡ್ಡಿ ಅದೇ ಇರಲಿ. ಇದನ್ನು ತೊಗೊಂಬಂದು
ಹ್ಮ್
ಇದಕ್ಕೆ ಹುಕ್ಕಿಲ್ಲ ಅನ್ನಿಸ್ತತಮ್ಮ.
ಇದೆ.
ಇಲ್ಲ,
ಇದು
ಹುಕ್ಕಿಲ್ಲ ಅದಕ್ಕೆ.
ಇದೆ ಅಲ್ಲ.
ಇದಕ್ಕೆ ಹಾಕೋದಿಲ್ವಲ್ಲ,
ಮತ್ತೊಂದು
ಹೋಗ್ತಾರಾಗ ಬೇರೆ.
ಬೇರೆ ಥರ ನೇನ ತರಕ.
ಹ್ಞೂ, ನೀಟಾಗಿ ನೋಡ್ಕೊಂಡು ತೊಗೊಂಡು ಬಾ. ಎಲ್ಲನೂ ಕಿತ್ತಾಕ್ಬೇಡ. ಹ್ಞೂ, ಯಾವುದಾದ್ರೂ ಫ್ರಾಕರ ತೊಗೊಂಡು ಬಾ, ಏನಾರ ಒಂದು ತೊಗೊಂಡು ಬಾ. ಹಾಂ ಸರಿ, ತಗೊಂಬಾ. ಸರಿ ಹಾಕು.
ನಾನು ತಗೊಂಡಿದ್ದೀವಲ್ಲ.
ನಮ್ಮ ಮನೆಯವರು ಎಲಾಚಿ ತೊಗೊಂಡು ಬಂದಾರು. ಕಿತ್ತಿನಂದ್ರೆ ಒಲ್ಲೆ ಅನ್ನತ್ತಾಳೆ, ನೋಡುನಂತ ಹೆಂಗದಾವ ಅಂತೇಳಿ. ಏ ಮೂಗು ಮುಚ್ಕೊಂಡಿಯಲ್ಲಿ.
ಏಲಕ್ಕಿ ಅಂದ್ರೆ
ಎಲಚಿ ಎಲಾಚಿ ತಿನ್ನೋದು ಎಲಾಚಿ ನೋಡ್ರಿ. ನಮ್ಮ ಕಡೆ ಎಲಾಚಿ ಅಂತಾರೆ ಇವಕ್ಕೆ. ನಿಮ್ಮ ಕಡೆ ಏನಂತಾರಂತೇಳಿ ಕಮೆಂಟ್ ಮಾಡಿರಿ. ಈ ಕಡೆ ಸೈಡ್ ಏನಂತಾರಂತೇಳಿ ನನಗೆ ಗೊತ್ತಿಲ್ಲ.
ಮುಚ್ಕೊಂಡು ತಗೊಂಡೆ.
ಏ ಚೆನ್ನಾಗಿರುತ್ತೆ, ತಿನ್ಬೇಕಿದನ್ನ ನೋಡ್ರಿ. ಇಲ್ಲಿ ನಾವು ಮುಂಚೆ ಸಣ್ಣವರಿದ್ದಾಗ ಅಲ್ಲಿ ಇಲ್ಲಿ ಗಿಡ ಇತ್ತಂದ್ರೆ ಹರ್ಕೊಂಬರಕ್ಕೆ ಹೋಗಿದ್ದೀವಿ. ಈಗ ಎಷ್ಟು ವರ್ಷ ಆಯ್ತು ನೋಡ್ರಿ ಈ ಹಣ್ಣು ತಿಂದೇ ಇಲ್ಲ. ಹ್ಞೂ ಚೆನ್ನಾಗೈತೆ.
ಚಾಕ್ಲೇಟ್.
ಹ್ಞೂ ಸಿಹಿ ಐತಿ, ತಿನ್ನಂದ್ರೆ ತಿನ್ನಕ್ಕೆ ಒಲ್ಲೆ ಅನ್ನತ್ತಾಳು.
ಚಾಕ್ಲೇಟ್.
ಹ್ಞೂ ನಿನ್ ತಿನ್ನು ಒಂಚೂರ. ಹ್ಞೂ ಒಂಚೂರು ತಿನ್ನ,
ಬೇಡ.
ಸಿಹಿ ಐತೆ,
ಆಮೇಲೆ ಮತ್ತೆ ಇಲ್ಲ.
ತಿನ್ನು ನೋಡು ಒಂಚೂರ.
ಹ್ಞೂ ಹ್ಞೂ ಬಿಚ್ಕೊಟ್ಟಿದ್ದೀನಿ.
ಹ್ಞೂ
ತಿನ್ನಿ.
ಬಿಚ್ಚಿ ನನಗೆ ಕೊಡತ್ತಾಳೆ ತಿನ್ನಂತೇಳಿ. ನೀ ತಿನ್ನ.
ಹ್ಞೂ ಹ್ಞೂ
ಹ್ಞೂ
ಹೊರಗೆ ಬರ್ತಿದ್ದಾರೆ.
ಯಾರ?
ದುರ್ಲಕ್ಷ್ಮಿ.
ಹ್ಞೂ
ಏನೋ ಕೊಡ್ತಿದ್ದಾರೆ. ಆರಸ್ತೆ ಅಮ್ಮ, ಅಭಿರೂಪ ಇಡಲ್ಲ.
ಹ್ಞೂ ಹ್ಞೂ
ಫ್ಯಾನ್ ಹಚ್ಚಿದ್ರೆ ಅಷ್ಟೇ ಅಳ್ತಾಳೆ, ಫ್ಯಾನ್ ಹಚ್ಚಿಲ್ಲ ಅಂದ್ರೆ ಅಳಲ್ಲ.
ಹ್ಞೂ ತಗೋ, ಡಸ್ಟ್ಬಿನ್ಗೆ ಹಾಕ್ಬಿರೋಗ.
ಇದೇನು?
ಹ್ಞೂ ಅದು ಹುಳುಕಾಗೈತವ.
ಇದೇನು?
ಛೀ, ಯಾಕೆ ಛೀ?
ಚಾಕ್ಲೇಟ್ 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 ಚಾಕ್ಲೇಟ್.
ಹ್ಞೂ ಆಕಿ ಬೆಳಗ್ಗೆನ ಸ್ನ್ಯಾಕ್ಸ್ ಬಾಕ್ಸಿಗೆ ಚಾಕ್ಲೇಟ್ ಹಾಕಂತ ಹೇಳಿದ್ಲು. ಆದರೆ ನಾನು ಸ್ಕೂಲ್ನಾಗ ಮ್ಯಾಮ್ ಬೈತಾರ ಅಂಥೇಳಿ ಆ್ಯಪಲ್ ಹಾಕಿ ಕಳಿಸಿದ್ನಿ. ಹೇಳಿ ಕಳ್ಸಿದ್ದೆ ಆಕಿಗೆ, ಮಧ್ಯಾಹ್ನ ಬಾ ಸ್ಕೂಲಿಂದ ಕೊಡ್ತೀನಂತೇಳಿ. ಬೇರೆ ಮಕ್ಕಳಾದ್ರೆ ಬೆಳಗ್ಗೆ ಹೇಳಿದ್ದು ಮಧ್ಯಾಹ್ನಕ್ಕೆ ಮರ್ತು ಬಿಡ್ತಾರೋ, ಆದ್ರೆ ಈಕಿ ನೆನ್ಪಿಟ್ಕೊಂಡು ಹೋಗಿರ್ತಾಳೆ ನೋಡ್ರಿ.
ನಂಗೂ ವೇಫರ್ಸ್ ಕೊಡು.
ಹ್ಞೂ
ಏನಿಲ್ಲ.
ಇವಾಗ ಬೇಕಾ ಬೇಕು ನನಗಂತ ನಿಂತಾಳು.
ಹಂಗೆ ವೇಫರ್ಸ್ ಕೊಡು.
ವೇಫರ್ಸ್ ಇಲ್ಲ, ಬರೀ ಚಾಕ್ಲೇಟ್ ಅಷ್ಟೆ. ಊಟ ಮಾಡ್ಬೇಕೀಗ. ಇದು ಸ್ನ್ಯಾಕ್ಸ್ ಡಬ್ಬಿ, ಇದು ಸ್ನ್ಯಾಕ್ಸ್ ಬಾಕ್ಸ್. ನಿಂಗೊಂದು ನಂಗೊಂದು.
ದೊಡ್ಡದ ದೊಡ್ಡದ
ಹ್ಞೂ ಅಷ್ಟ ತಿನ್ಬೇಕು ದಿನ ಒಂದಷ್ಟ.
ಬರ ವಣ್ಣ ಬಂದೆ.
ಹ್ಞೂ ಸರಿ.
ಎಷ್ಟೋ ಬೇಕು.
ಇದೆಲ್ಲ ಖಾಲಿ ಆದ್ಮೇಲೆ ಏನು ತರಂಗಿಲ್ಲ ಸನ್ವಿ.
ಆ
ಇದೆಲ್ಲ ಖಾಲಿ ಆದಮೇಲೆ ಏನು ಸ್ನ್ಯಾಕ್ಸ್ ತರಲ್ಲ, ನಾನೇ ಮನೇಲಿ ಮಾಡ್ಕೊಡ್ತೀನಿ ನಿಂಗೆ.
ಏನಕ್ಕೆ?
ಹೊರಗಡೆದೆಲ್ಲ ತಿನ್ನಬಾರ್ದು, ಆಯಿತಾ? ಹ್ಞೂ ಅದು ಕವರ್ ಹಾಕಿಲ್ಲ, ಹಂಗೆ ಬಿಸಾಕ್ದ? ಹ್ಞೂ
I
ಹ್ಞೂ ಏಕೆ ಕೊಡು.
ಎಲ್ಲಿ?
ಗೊತ್ತಿಲ್ಲ.
ನಾಳೆ ಪೈನಾಪಲ್.
ನಾನೇ ಹೆದ್ರಿನಿ ಅದು.
ಮಧ್ಯಾಹ್ನ ಊಟ ಎಲ್ಲ ಮಾಡಿ ಸಾನ್ವಿನೂ ಮಲ್ಕೊಂಡಿದ್ಲು. ಇವಾಗ ನಾನು ಸ್ವಲ್ಪ ಸ್ಟಿಚಿಂಗ್ ವಿಡಿಯೋ ಮಾಡಿರತ್ತಂತೇಳಿ ಸ್ಟಿಚಿಂಗ್ ಮಾಡತ್ತೀನಿ ನೋಡಿರಿ. ಊರಿಗೆ ಹೋಗೋಕ್ಕೂ ಮುಂಚೆ ನಾನು ಈ ಲಾಂಗ್ ಫ್ರಾಕ್ದು ಕಟಿಂಗ್ ವಿಡಿಯೋನ ಹಾಕಿದ್ನಿ. ಇವತ್ತು ಸ್ಟಿಚಿಂಗ್ ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡತ್ತೀನಿ ನೋಡಿರಿ. ನಾವು ಅವಾಗವಾಗನ ಕಟ್ ಮಾಡಿ ಹೊಲ್ಕೊಂಡಿವಿ ಅಂದ್ರೆ ಇದು ಅಷ್ಟೊಂದೇನು ಮುದ್ದೆ ಆಗಿರೋಂಗಿಲ್ಲ. ಆದ್ರೆ ನಾನು ಇವಾಗ ಒಂದು ಹದಿನೈದು ದಿವಸ ಆಯ್ತಲ್ಲ ತೆಗೆದಿಟ್ಟು ಹೋಗ್ಬಿಟ್ಟಿದ್ನಿ. ಹಾಗಾಗಿ ಎಲ್ಲ ಒಂಥರ ಮುದ್ದೆ ಮುದ್ದೆ ಆಗಿಬಿಟ್ಟಿತ್ತು ಅರಿವೆಲ್ಲ. ಅದು ನೀಟಾಗಿ ಹೊಲ್ಯಾಕೆ ಬರೋದಿಲ್ಲ ಅಂತೇಳಿ ಫಸ್ಟ್ ಎಲ್ಲನೂ ನಾನು ಐರನ್ ಮಾಡಿ ಇಟ್ಕೊಂಡು. ಇವತ್ತು ನಾನು ಮೇಲ್ಗಡೆ ಪಾರ್ಟ್ ಅಟ್ಟ ತೋರಿಸ್ತೇನೆ, ಯಾಕಂದ್ರೆ ವೀಡಿಯೋ ಭಾಳ ಲಾಂಗ್ ಆಗ್ತತಿ, ನೋಡೋರ್ಗು ಅಷ್ಟು ಇಂಟ್ರೆಸ್ಟ್ ಬರೋಂಗಿಲ್ಲ. ಹಾಗಾಗಿ ಮೇಲ್ಗಡೆ ಪಾರ್ಟ್ ಅಷ್ಟೇ ನಾನು ಇವತ್ತು ಹೊಲಿಯೋದನ್ನು ತೋರಿಸ್ತೇನೆ. ಫಸ್ಟ್ ಮೇನ್ ಕ್ಲಾತ್ ಹಾಕ್ಕೊಂಡೇನಿ, ಆಮೇಲೆ ಲೈನಿಂಗ್ ಕ್ಲಾತ್ ಹಾಕೇನಿ ನೋಡಿರಿ. ನೀಟಾಗಿ ಹಾಕೋಬೇಕು, ನೋಡ್ಕೊಂಡು ಆ ಕಡೆ ಈ ಕಡೆ ಆಗಬಾರ್ದದು. ಹಾಗಾಗಿ ನಾನು ಪಿನ್ ಹಾಕ್ಕೊಂಡೇನಿ ನೋಡಿರಿ. ಗುಂಡು ಪಿನ್ ಇದ್ರೆ ಹಾಕೋರಿ. ಹಾಕ್ಕೊಂಡು ಇವಾಗ ನಾನೇನು ಮಾರ್ಕ್ ಮಾಡ್ಕೊಂಡೇನಲ್ಲ, ಇದು ಬ್ಯಾಕ್ ಸೈಡು, ನಾನು ಹೊಲಿತಾ ಇರೋದು ಬ್ಯಾಕ್ ಸೈಡು. ಅದೇನು ಬ್ಯಾಕ್ ನೆಕ್ ನಾನು ಸ್ಕ್ವೇರ್ ಮಾಡ್ಕೊಂಡಿಲ್ಲ, ಅದ್ರ ಮ್ಯಾಲೆ ನಾನು ಸ್ಟಿಚಿಂಗ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾವೇನು ಹೊಲಿಗೆ ಹಾಕಿರ್ತೇವಲ್ಲ, ಚಾಕ್ ಪೀಸಲ್ಲಿ ಮಾರ್ಕ್ ಮಾರ್ಕ್ ಮಾಡಿರ್ತೀವಿ, ಆ ಮಾರ್ಕ್ ಮೇಲೆ ನೀಟಾಗಿ ಹೊಲ್ಕೋಬೇಕು ನೋಡಿರಿ. ಈ ರೀತಿ ನಾವು ಪಿನ್ ಹಾಕಿದ್ದೀವಿ ಅಂದ್ರೆ ಅದು ಆ ಕಡೆ ಈ ಕಡೆ ಅಳಗಾಡೋದಿಲ್ಲ. ಹಾಗಾಗಿ ಇವಾಗ ಹೊಸದಾಗಿ ಕಲಿಯೋರು ಪಿನ್ ಹಾಕ್ಕೊಂಡನ ಹೊಲೀರಿ. ಇವಾಗ ಸ್ಲೀವ್ಸ್ ಹತ್ರನೂ ಅಷ್ಟೇ ಹೊಲ್ಕೊಳತ್ತೀನಿ ನಾನು ನೋಡಿರಿ. ಈ ರೀತಿ ಸ್ಲೀವ್ಸ್ ಹತ್ರನೂ ನೀಟಾಗಿ ಹೊಲ್ಕೋಬೇಕು, ಆ ಕಡೆ ಈ ಕಡೆ ಆಗಬಾರ್ದು ಹೊಲಿಗೆ. ಹೊಲ್ದಿಟ್ಕೊಂಡು ಇವಾಗ ಪಿನ್ನೆಲ್ಲ ತಗೊಳಕತ್ತೀನಿ. ಎಲ್ಲ ಪೂರ್ತಿ ಹೊಲ್ದಿದ್ದಾದ್ಮೇಲೆ ಪಿನ್ ತಕ್ಕೊಂಡು ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು ನಾನಿವಾಗ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಕಾಲು ಇಂಚು ಬಿಡಬೇಕು, ನಾವು ಕರೆಕ್ಟಾಗಿ ಅದೇನು ಲೈನ್ ಹಾಕಿದಾವಲ್ಲ ಆ ಲೈನಿಗೇನ ಕಟ್ ಮಾಡಬಾರ್ದು, ಕಾಲು ಇಂಚು ಬಿಟ್ಟು ಕಟ್ ಮಾಡ್ಕೋಬೇಕು. ಇವಾಗ ನೋಡಿರಿ ನಾನು ಕಾಲು ಇಂಚು ಬಿಟ್ಟು ಕಟ್ ಮಾಡ್ಕೊಂಡಿನಿ. ಸ್ಲೀವ್ಸ್ ಹತ್ರ ಏನು ಎಕ್ಸ್ಟ್ರಾ ಬಟ್ಟೆ ಐತಲ್ಲ ಅದನ್ನು ಅಷ್ಟೇ ಕಟ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಕಾಲು ಇಂಚು ಬಿಟ್ಕೊಂಡಿನಿ ನಾನು, ಜಾಸ್ತಿನೂ ಬಿಟ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ಕಾಲು ಇಂಚು ಸಾಕು. ಇವಾಗ ಎಕ್ಸ್ಟ್ರಾ ಕ್ಲಾತನ್ನು ಎಲ್ಲ ಕಟ್ ಮಾಡಿ ತೆಕ್ಕೊಳಕತ್ತೀನಿ. ನೋಡ್ಕೊಂಡು ಕಟ್ ಮಾಡಿರಿ, ಮತ್ತು ಲೈನಿಂಗ್ ಅದು ಕಟ್ ಮಾಡಿರಿ ಅಂದ್ರೆ ಹೊಲಿಯೋದೆಲ್ಲ ಆ ಕಡೆ ಈ ಕಡೆ ಆಗ್ಬಿಡ್ತತಿ. ಹಾಗಾಗಿ ನೋಡ್ಕೊಂಡು ಏನದು ಎಕ್ಸ್ಟ್ರಾ ಕ್ಲಾತ್ ಇರ್ತೈತಲ್ಲ ಮೇನ್ ಕ್ಲಾತು, ಅದ್ರದ್ದು ನೋಡಿ ಕಟ್ ಮಾಡ್ಕೊಳ್ರಿ. ನೋಡಿರಿ ಈ ರೀತಿ ಕಟ್ ಮಾಡ್ಕೊಂಡೀನಿ ನಾನು. ಕಟ್ ಮಾಡ್ಕೊಂಡು ಇವಾಗ ಅದಕ್ಕೆ ಸಣ್ಣ ಸಣ್ಣದು ಚುಟ್ಕ ಹಾಕೋಬೇಕು ನಾವು. ಹಿಂಗೆ ಹಾಕಿರ ನಾವೇನು ಫೋಲ್ಡ್ ಮಾಡ್ತೀವಲ್ಲ ಆವಾಗ ನೇರ್ಗಿ ಬರೋದಿಲ್ಲ, ಇಲ್ಲಂತಂದ್ರೆ ಸಣ್ಣ ಸಣ್ಣ ರಿಂಕಲ್ಸ್ ಎಲ್ಲ ಬಂದುಬಿಡ್ತತಿ, ಅಷ್ಟು ಚಂದ ಕಾಣಿಸಂಗಿಲ್ಲ ಫಿನಿಶಿಂಗ. ಹಾಗಾಗಿ ಈ ರೀತಿ ನೋಡಿರಿ ಸಣ್ಣ ಸಣ್ಣದಾಗಿ ಚುಟ್ಕಗಳನ್ನ ಹಾಕೋರಿ. ತುದಿಲೇ ಕಟ್ ಮಾಡಿರಿ. ಮತ್ತು ಇದನ್ನು ಕಟ್ ಮಾಡುವಾಗೂ ನೀವು ಎತ್ತರ ನೋಡ್ಕೊತ ಕಟ್ ಮಾಡಿರಿ ಅಂದ್ರೆ ಅದು ಒಂಚೂರು ಉದ್ದ ಕಟ್ ಆಗಿಬಿಡ್ತಂದ್ರೂ ಮತ್ತೇನೂ ಮಾಡೋಕ್ಕಾಗಂಗಿಲ್ಲ, ನೋಡ್ಕೊಂಡು ಚುಟ್ಕ ಹಾಕೋರಿ. ಇವಾಗ ಹಾಕಿ ನಾನು ಉಲ್ಟಾ ಮಾಡ್ಕೊಳಕತ್ತೀನಿ ನೋಡಿರಿ. ಮೇನ್ ಕ್ಲೋತ ನಾವು ಕೆಳಗಡೆ ಹಾಕಿರ್ತೀವಿ, ಲೈನಿಂಗ್ ಮೇಲ್ಗಡೆ ಹಾಕಿರ್ತೀವಲ್ಲ, ಅದು ಇವಾಗ ನಾವು ಫೋಲ್ಡ್ ಮಾಡಿದಾಗ ಮೇಲ್ಗಡೆದು ಕೆಳಗೆ, ಕೆಳಗಡೆದ ಮೇಲೆ ಹೋಗ್ತತಿ ನೋಡಿರಿ. ಈ ರೀತಿ ಕರೆಕ್ಟಾಗಿ ನಾವು ಚುಟ್ಕ ಹಾಕಿದ್ದೀವಿ ಅಂದ್ರೆ ಅದು ನೀಟಾಗಿ ಕುತ್ಕೋತತಿ.
ನೋಡ್ತಿರ್ಬೋದು ಎಷ್ಟು ಚಂದ ನೀಟಾಗಿ ಬಂದತ್ತಂತೇಳಿ. ಇವಾಗ ಅದಕ್ಕೆ ನಾನು ಮತ್ತೆ ತುದಿಗೆ ಎಡ್ಜಿಗೆ ಮತ್ತೊಂದೊಂದು ಹೊಲಿಗೆ ಹಾಕ್ಕೊಳ್ತೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ನೀಟಾಗಿ ಫಿನಿಶಿಂಗ್ ಬರಲಿ ಅಂಥೇಳಿ ಒಂದು ಚೂರ ಎಡ್ಜಿಗೆ ನಾನು ಮತ್ತೆ ಹೊಲಿಗೆ ಹಾಕ್ಕೊಳಕತ್ತೀನಿ. ಹೊಲಿಗೆ ಅಂತೂ ಹಾಕಲೇಬೇಕು, ಇಲ್ಲಾಂದರೆ ಇದು ಅಷ್ಟೊಂದು ಚಂದ ಕುಂದ್ರೋದಿಲ್ಲ. ಹಾಗಾಗಿ ಫಸ್ಟ ನೆಕ್ಕಿಗೆ ಹಾಕ್ಕೊಂಡೀನಿ. ಆಮೇಲೆ ಸ್ಲೀವ್ಸ್ ಹತ್ರ ಏನು ಹೊಲಿಗೆ ಹಾಕ್ಕೊಂಡಿದ್ದೀವಲ್ಲ ಮುಂಚೆ, ಇವಾಗ ಫೋಲ್ಡ್ ಮಾಡಿ ಉಲ್ಟಾ ಮಾಡಿದಾದ್ಮೇಲೂ ಮತ್ತು ಅಲ್ಲಿನೂ ಒಂದೊಂದು ನಾವು ಚುಟ್ಕನ ಹಾಕೋಬೇಕು, ಸಾರಿ ಸ್ಟಿಚ್ನ ಹಾಕೋಬೇಕು ನೋಡಿರಿ. ಇಲ್ಲಿನೂ ಈ ರೀತಿ ನಾನು ಹೊಲಿಗೆ ಹಾಕ್ಕೊಳಕತ್ತೀನಿ. ಎರಡು ಕಡೆಯೂ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಈಸಿ ಐತಿ ಇದು, ಬೇಗ ಹೊಲಿಬೋದು. ಒಂದು ದಿವ್ಸಕ್ಕೆ ಕಟ್ ಮಾಡಿ ಆರಾಮಾಗಿ ನಾವು ಹೊಲ್ಕೋಬೋದು. ಆದ್ರೆ ನನಗೆ ಯೂಟ್ಯೂಬ್ ಕೆಲಸ ಮತ್ತು ಮನೆ ಕೆಲಸ ಇದೆಲ್ಲ ಜಾಸ್ತಿ ಆಗಿರೋದ್ರಿಂದ ಅಷ್ಟು ಹೊಲ್ಯಾಕ ಟೈಮ್ ಸಿಗವತ್ತು. ಹಾಗಾಗಿ ನಾನು ದಿನ ಸ್ವಲ್ಪ ಸ್ವಲ್ಪ ಹೊಲ್ಯಾಕತ್ತೀನಿ. ಇವಾಗ ಫುಲ್ಲ ಬಾಡಿ ಇದು ಏನೈತಲ್ಲ ಅಲ್ಲೆಲ್ಲ ನಾನು ಸ್ಟಿಚ್ ಹಾಕ್ಕೊಳಕತ್ತೀನಿ ನೋಡಿರಿ. ನೆಕ್ಕು ಶೋಲ್ಡರು ಮುಗೀತು. ಇವಾಗ ಬಾಡಿ ಹತ್ರ ಏನು ಲೈನಿಂಗ್ ಎಡ್ಜ್ ಐತಲ್ಲ ಅಲ್ಲಿಗೆ ನಾನು ಹೊಲಿಗೆ ಹಾಕ್ಕೊಳಕತ್ತೀನಿ. ಇವಾಗ ಹೊಲಿಗೆ ಹಾಕ್ಕೊಂಡು ಅಲ್ಲೂ ಏನು ಎಕ್ಸ್ಟ್ರಾ ಕ್ಲಾತ್ ಬಂದಿರ್ತೈತಲ್ಲ ಅದನ್ನು ಅಷ್ಟೇ ನೀಟಾಗಿ ಎಲ್ಲ ಕಟ್ ಮಾಡಿ ತೆಕ್ಕೋಬೇಕು. ಕಟ್ ಮಾಡಿ ತೆಗೆದು ಇವಾಗ ನೀಟಾಗಿ ಸಮನಾಗಿ ನೋಡಿಕೊಂಡು ನಾನು ಫೋಲ್ಡ್ ಮಾಡಿ ಕಟ್ ಮಾಡ್ಕೊಳಕತ್ತೀನಿ. ಯಾಕಂದರೆ ಇದು ಬ್ಯಾಕ್ ಸೈಡು ಇಲ್ಲಿ ಕಾಜಾ ಪಟ್ಟಿ ಮತ್ತು ಹುಕ್ಸ್ ಪಟ್ಟಿ ಮಾಡಬೇಕು, ಹಾಗಾಗಿ ಕಟ್ ಮಾಡ್ಕೊಂಡಿನಿ. ಇವಾಗ ಅದಕ್ಕೂ ಒಂದೊಂದು ಹೊಲಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಯಾಕಂದ್ರೆ ಮಧ್ಯದಲ್ಲಿ ಕಟ್ ಮಾಡಿರ್ತೀವಿ, ಅಲ್ಲಿ ಹೊಲಿಗೆ ಇರಂಗಿಲ್ಲಲ್ಲ, ಹಾಗಾಗಿ ಫಸ್ಟ ಎರಡಕ್ಕೂ ಒಂದೊಂದು ನೀಟಾಗಿ ಹೊಲಿಗೆ ಹಾಕ್ಕೊಂಡಿನಿ. ಈ ರೀತಿ ಬರ್ತೈತಿ ಬ್ಯಾಕ್ ಸೈಡ. ಇವಾಗ ಅದಕ್ಕೆ ಕಾಜಾ ಪಟ್ಟಿ ಮತ್ತು ಹುಕ್ಸ್ ಪಟ್ಟಿನ ಮಾಡ್ಕೋಬೇಕು. ನಾನೇನು ಇವಾಗ ಬ್ಯಾಕ್ ಸೈಡ್ ತೋರ್ಸಿನಿಲ್ಲ, ಸೇಮ್ ಅದೇ ರೀತಿನ ಇವಾಗ ಫ್ರಂಟ್ ಸೈಡನ್ನು ಹೊಲಿಗೆ ಹಾಕೋಬೇಕು. ಫಸ್ಟ ಮೇನ್ ಕ್ಲಾತ್ ಇಡಬೇಕು, ಆಮೇಲೆ ಲೈನಿಂಗ್ ಕ್ಲಾತ್ ಇಟ್ಟು ಪಿನ್ ಹಾಕ್ಕೊಂಡು ಇವಾಗ ನೆಕ್ಕಿಗೆಲ್ಲ ಹೊಲಿಗೆ ಹಾಕೋಬೇಕು. ಇದಕ್ಕೆ ನಾನು ಒಂಥರ ಲೀಫ್ ಥರ ಡಿಸೈನ್ ಮಾಡಿದ್ದೀನಿ. ಆ ಡಿಸೈನ್ನ ನಾವು ಯಾವ ರೀತಿ ಮಾಡಿರ್ತೇವಲ್ಲ ಅದೇ ರೀತಿನ ಹೊಲ್ಕೋಬೇಕು ನೋಡಿರಿ. ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೋಬಾರ್ದು, ನಿಧಾನಕ್ಕೆ ಹೊಲ್ಕೋಬೇಕು. ಆಮೇಲೆ ಶೋಲ್ಡರ್ ಹತ್ರನೂ ಹೊಲ್ಕೊಂಡಿನಿ. ಹೊಲ್ಕೊಂಡು ಎಕ್ಸ್ಟ್ರಾ ಕ್ಲಾತ್ ಎಲ್ಲ ಕಟ್ ಮಾಡಿಕೊಂಡು ಇದಕ್ಕೂ ಅಷ್ಟೇ ಚುಟ್ಕ ಹಾಕೋಬೇಕು. ಸೇಮ್ ನಾವು ಹೆಂಗೆ ಅದನ್ನು ಹೊಲ್ದಿವಲ್ಲ ಇದನ್ನು ಅದೇ ರೀತಿನ ಹೊಲ್ಕೋಬೇಕು ನೋಡಿರಿ. ಚುಟ್ಕ ಹಾಕಿ ಇದನ್ನು ಅಷ್ಟೇ ನಾವು ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿ ಮೇಲ್ಗಡೆ ಏನೋ ಒಂದು ಸ್ಟಿಚ್ ಹಾಕಿದ್ನಲ್ಲ ಇದಕ್ಕೂ ಸೇಮ್ ಅದೇ ರೀತಿನ ನೀಟಾಗಿ ಸ್ಟಿಚ್ ಹಾಕೋಬೇಕು. ನೀವು ಫ್ರಂಟ್ ಸೈಡ ನಿಮ್ಗೆ ಯಾವ್ದು ಬೇಕಲ್ಲ ಆ ರೀತಿ ಡಿಸೈನ್ನ ಮಾಡ್ಕೋಬೋದು. ನನಗವರು ಕೊಟ್ಟಿರೋರು ಲೀಫ್ ಡಿಸೈನ್ ಮಾಡಿರಿ ಅಂತ ಹೇಳಿದರು, ಹಾಗಾಗಿ ನಾನು ಲೀಫ್ ಡಿಸೈನ್ನ ಮಾಡಿದ್ನಿ. ಇವಾಗ ನೋಡಿರಿ ನೀಟಾಗಿ ಎಲ್ಲ ಹೊಲ್ಕೊಂಡೀನಿ. ಆಮೇಲೆ ಇವಾಗ ಏನು ಬಾಡಿ ಹತ್ರ ಇತ್ತಲ್ಲ ಅದು ಅಲ್ಲೆಲ್ಲ ನಾನು ಸ್ಟಿಚ್ ಮಾಡ್ಕೊಂಡು ಮಾಡ್ಕೊಂಡು ಎಕ್ಸ್ಟ್ರಾ ಕ್ಲಾತ್ ಎಲ್ಲ ತೆಗೆದೇನಿ. ತೆಗೆದು ಇವಾಗ ನಾನು ಅಳತೆ ನೋಡ್ಕೊಳಕತ್ತೀನಿ, ಫ್ರಂಟು ಬ್ಯಾಕು ಎರಡು ಸಮ ಬಂದತ್ತೋ ಇಲ್ಲೋ ಅಂಥೇಳಿ ನೋಡ್ಕೊಳಕತ್ತೀನಿ. ನೋಡ್ತಿರ್ಬೋದು ಕರೆಕ್ಟಾಗಿ ಬಂದತಿ. ಫ್ರಂಟು ಬ್ಯಾಕು ನೋಡ್ರಿ ಈಗ ಕರೆಕ್ಟಾಗಿ ಬಂದತಿ. ಇನ್ನು ಇದಕ್ಕೆ ಟಕ್ಸ್ ಹಾಕೋಬೇಕು ನಾವು. ನಾನು ಏನು ಮಾರ್ಕ್ ಮಾಡಿದ್ದೇನಲ್ಲ ಅಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ. ಆ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿವಿ ಅಂದ್ರೆ ಟಕ್ಸ್ ಹಾಕೋಕ್ಕೂ ಅಷ್ಟೇ ಈಸಿ ಆಗ್ತತಿ. ನಾನು ಇವಾಗ ಎಲ್ಲಕ್ಕೂ ಟಕ್ಸ್ ಹಾಕೊಳತ್ತೇನೆ ನೋಡ್ರಿ.
ಸ್ಟಾರ್ಟಿಂಗು ಮತ್ತು ಎಂಡಿಗೆ ಸ್ವಲ್ಪ ರಫ್ ಹೊಡಿಬೇಕು, ಆವಾಗ ಹೊಲಿಗೆ ಬಿಚ್ಚಂಗಿಲ್ಲದು. ಇವಾಗ ಈ ರೀತಿ ನಾನು ನಾಲ್ಕಕ್ಕೂ ಎಲ್ಲದಕ್ಕೂ ಟಕ್ಸ್ ಹಾಕ್ಕೊಂಡೀನಿ. ಇವಾಗ ಕಾಜಾಪಟ್ಟಿ ಮತ್ತು ಹುಕ್ಸ್ ಪಟ್ಟಿ ಮಾಡ್ಕೊಳಕತ್ತೀನಿ ನೋಡಿರಿ. ಇದೇನು ನಾನು ಕಟ್ ಮಾಡಿ ತೆಗೆದಿದ್ನಲ್ಲ ನೆಕ್ ಹತ್ರ, ಅದ ಬಟ್ಟೆನ ತೊಗೊಂಡೀನಿ. ಎರಡನ್ನೂ ಜಾಯಿನ್ ಮಾಡಿಕೊಂಡು ಸ್ವಲ್ಪ ಉದ್ದ ಮಾಡ್ಕೊಳಕತ್ತೀನಿ. ಅದನ್ನು ಭಾಳ ತುಂಡಾಗಿತ್ತದ, ಹಾಗಾಗಿ ಎರಡು ಜಾಯಿನ್ ಮಾಡಿಕೊಂಡು ಇವಾಗ ಅಟ್ಯಾಚ್ ಮಾಡ್ಕೋಬೇಕು. ಬಲಗಡೆ ಸೈಡು ಹುಕ್ಸ್ ಬರಬೇಕು, ಎಡಗಡೆ ಕಾಜಾಪಟ್ಟಿ ಬರಬೇಕು ನೋಡಿರಿ. ಇವಾಗ ಫಸ್ಟ್ ನಾನು ಹುಕ್ಸ್ ಸೈಡ ಹಚ್ಕೊಳಕತ್ತೀನಿ. ಒಂಚೂರ ಮೇಲ್ಗಡೆ ಒಂದು ಕಾ ಅರ್ಧ ಇಂಚಷ್ಟು ಬಿಟ್ಟು ಫೋಲ್ಡ್ ಮಾಡ್ಕೊಂಡಿದ್ದನ್ನು ಫೋಲ್ಡ್ ಮಾಡಿ ಇವಾಗ ಒಂದು ಲೈನ್ ಹಾಕ್ಕೊಳಕತ್ತೀನಿ ನೋಡಿರಿ. ಸ್ಟಾರ್ಟಿಂಗ್ ಒಂಚೂರು ರಫ್ ಹೊಡೆದೇನಿ, ಆಮೇಲೆ ಎಂಡಿಗೇನು ಅಷ್ಟೇ ಒಂಚೂರು ರಫ್ ಹೊಡಿಬೇಕು. ಈ ರೀತಿ ಫಸ್ಟ್ ಅಟ್ಯಾಚ್ ಮಾಡ್ಕೋಬೇಕು. ತುದಿಗೆ ಹೊಲಿಗೆ ಹಾಕೋಬೇಕು ನಾವು, ಭಾಳ ಈ ಕಡೆ ಸೈಡ್ ಹಾಕೋಬಾರ್ದು. ಹಾಕ್ಕೊಂಡು ಇವಾಗ ನಾವೇನು ಫೋಲ್ಡ್ ಮಾಡಿದ್ದೀವಲ್ಲ ಅದನ್ನು ತೆಕ್ಕೊಳತ್ತೇನೆ ನೋಡಿರಿ. ಈ ರೀತಿ ತೆಕ್ಕೊಂಡು ಅಲ್ಲಿ ಇನ್ನೊಂದು ಎಕ್ಸ್ಟ್ರಾ ಹೊಲಿಗೆ ಬೇಕಾದ್ರೆ ನೀವು ಹಾಕ್ಕೋಬೋದು, ಇಲ್ಲಂತಂದ್ರೆ ಈ ರೀತಿ ನೋಡಿರಿ. ಫಸ್ಟ ಈ ರೀತಿನ ಫೋಲ್ಡಿಂಗ್ ಮಾಡ್ಕೊಳಕತ್ತೀನಿ ನಾನು. ಮಾಡ್ಕೊಂಡು ಹಿಂಗೆ ಮಾಡಿ ಇದೇನು ನಾವು ಲೈನಿಂಗ್ ಬಟ್ಟೆ ಹಾಕಿದೆವಲ್ಲ ಇದು ಕಾಣಿಸ್ಬಾರ್ದು ಮೇಲ್ಗಡೆ, ಹಂಗೆ ಮಾಡಿ ಇವಾಗ ಅದಕ್ಕೆ ಮತ್ತೊಂದು ಹೊಲಿಗೆ ಹಾಕೊಳಕತ್ತೀನಿ ನೋಡಿರಿ. ನಾನು ತುದಿಗೆ ಹಾಕೊಳಕತ್ತೀನಿ ಹೊಲಿಗೆ. ಇಷ್ಟ ನೋಡಿರಿ, ಇದು ಕಾಜಾಪಟ್ಟಿ ಬೇಗ ಆಗ್ಬಿಡ್ತತಿ. ನೋಡ್ತಿರ್ಬೋದು ಇವಾಗ ರೆಡಿ ಆಯಿತು. ಇವಾಗ ಇದೇ ರೀತಿ ನಾನು ಸಾರಿ ಇದು ಹುಕ್ಸ್ ಪಟ್ಟಿ ಈ ಕಡೆ ಕಾಜಾಪಟ್ಟಿ ಹೊಲ್ಕೋಬೇಕು. ಇವಾಗ ಕಾಜಾಪಟ್ಟಿ ಹೊಲ್ಕೊಳಕ್ಕೆ ನಾವು ಈ ರೀತಿ ಮೇನ್ ಕ್ಲಾತ್ ತೊಗೋಬೇಕು, ಯಾಕಂದ್ರೆ ಅದು ಆಚೆ ಕಡೆ ಕಾಣಿಸ್ತತಿ. ಹಾಗಾಗಿ ಯಾವಾಗಲೂ ಅಷ್ಟೇ ಬ್ಲೌಸಿಗಾಗಲಿ ಈ ಥರ ಯಾವುದೇ ಲಂಗ ಬ್ಲೌಸಿಗಾಗಲಿ ನಾವು ಹುಕ್ಸ್ ಪಟ್ಟಿ ಮಾಡುವಾಗ ಲೈನಿಂಗ್ ಬಟ್ಟೆ ತೊಗೋಬೇಕು, ಕಾಜಾಪಟ್ಟಿ ಮಾಡುವಾಗ ಮೇನ್ ಕ್ಲಾತ ತೊಗೋಬೇಕು ನೋಡಿರಿ. ಈ ರೀತಿ ಮಾಡ್ಕೊಂಡು ಇದನ್ನು ನಾನು ಅಟ್ಯಾಚ್ ಮಾಡ್ಕೊಂಡೀನಿ. ಮಾಡ್ಕೊಂಡು ನಾವು ಅದನ್ನು ಹುಕ್ಸ್ ಪಟ್ಟಿ ಹೊಲಿಯುವಾಗ ನಾವು ಇದೇನು ಹೊಲ್ದಿರ್ತೇವಲ್ಲ ಬಟ್ಟೆ ಅದನ್ನು ಸೀದಾ ಇಟ್ಕೊಂಡಿರ್ತೇವೆ, ಆದ್ರೆ ಇದನ್ನು ಅಟ್ಯಾಚ್ ಮಾಡುವಾಗ ನಾವು ಉಲ್ಟಾ ಇಟ್ಕೋಬೇಕು ನೋಡಿರಿ. ನಾನಿವಾಗ ಉಲ್ಟಾ ಇಟ್ಕೊಂಡೀನಿ. ಇಟ್ಕೊಂಡು ಇವಾಗ ಸೇಮ್ ಮೇಲ್ಗಡೆ ಅರ್ಧ ಇಂಚು ಕೆಳಗಡೆ ಅರ್ಧ ಇಂಚು ಬಟ್ಟೆನ ಎಕ್ಸ್ಟ್ರಾ ಇರೋಂಗೆ ತೊಗೋಬೇಕು. ತೊಗೊಂಡು ಫೋಲ್ಡ್ ಮಾಡಿ ಎರಡು ಕಡೆ ನೋಡಿರಿ. ಈಗ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳಕತ್ತೀನಿ ನಾನು. ಕಟ್ ಮಾಡಿ ಎಕ್ಸ್ಟ್ರಾ ಇರೋದನ್ನು ಫೋಲ್ಡ್ ಮಾಡಿ ಇವಾಗಲೂ ಇದಕ್ಕೂ ಅಷ್ಟೇ ಫಸ್ಟು ಒಂದು ಸ್ಟಿಚ್ಚನ್ನ ಹಾಕೋಬೇಕು ನೋಡಿರಿ. ಈ ರೀತಿ ನಾನು ಒಂದು ಸ್ಟಿಚ್ ಹಾಕ್ಕೊಂಡೀನಿ. ಇದನ್ನು ಅಷ್ಟೇ ಓಪನ್ ಮಾಡಬೇಕು. ಇವಾಗ ನಾವೇನು ಫೋಲ್ಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಓಪನ್ ಮಾಡಿ ಸೇಮ್ ಅದೇ ಥರನೇ ನೋಡಿರಿ. ಆದರೆ ಇದನ್ನು ಸ್ಟಾರ್ಟಿಂಗಲ್ಲಿ ಒಂಚೂರು ಒಂದು ಕಾಲು ಇಂಚಷ್ಟು ಮಡಿಸ್ಬೇಕು. ಆಮೇಲೆ ಇನ್ನೊಂದು ಫೋಲ್ಡಿಂಗ್ ಮಡಚಿ ನಾವು ಇದನ್ನು ಏನು ನಾವು ಸ್ಟಾರ್ಟಿಂಗ್ ಒಂದು ಸ್ಟಿಚ್ ಹಾಕಿರ್ತೀವಲ್ಲ ಅಲ್ಲಿಗೇನ ಒಂದು ಹೊಲಿಗೆ ಹಾಕೋಬೇಕು ಇದಕ್ಕೆ ನೋಡಿರಿ. ಈ ರೀತಿ ನಾನು ನೀಟಾಗಿ ಮಡಚಿಟ್ಕೊಂಡು ಹೊಲಿಗೆ ಹಾಕ್ಕೊಂಡೀನಿ. ಈ ರೀತಿ ಬಂದತಿ. ಇವಾಗ ಇದಕ್ಕೆ ಸೈಡ್ ಒಂದು ಕಾಲು ಇಂಚ್ ಬಿಟ್ಟು ಇನ್ನೊಂದು ಸ್ಟಿಚ್ ಹಾಕೊಳಕತ್ತೀನಿ, ಯಾಕಂದ್ರೆ ಕಾಜ ಮಾಡಬೇಕಲ್ಲ, ಹಾಗಾಗಿ ಈ ರೀತಿ ಎರಡು ಹೊಲಿಗೆ ಹಾಕೋಬೇಕು ಇದಕ್ಕೆ. ಅದರೊಳಗಡೆನ ನಾವು ಕಾಜ ಮಾಡಬೇಕು ನೋಡಿರಿ. ಈ ರೀತಿ ಮಾಡ್ಕೊಂಡೀನಿ. ಇವಾಗ ಕಾಜ ಮತ್ತು ಹುಕ್ಸ್ ಪಟ್ಟಿ ಎರಡೂ ರೆಡಿ ಆಯಿತು. ಬ್ಲೌಸ್ಗೇನು ಇದೇ ರೀತಿ ಸೇಮ ಮಾಡ್ಕೊಳ್ಳೋದು. ಇವಾಗ ಎರಡನ್ನೂ ಸೇರಿಸಿ ನೀಟಾಗಿ ಇಟ್ಕೊಂಡು ಒಂಚೂರಲ್ಲಿ ಅಟ್ಯಾಚ್ ಮಾಡತ್ತೇನೆ ನಾನು, ಯಾಕಂದ್ರೆ ಕೆಳಗಡೆ ಫ್ರಿಲ್ ಹಾಕಬೇಕಲ್ಲ, ಅದಕ್ಕಾಗಿ ಎರಡು ಸೇರಿಸಿ ರಫ್ ಹೊಡೆತೇನೆ ನೋಡಿರಿ. ಈಗ ಲಂಗ ಬ್ಲೌಸ್ಗೆ, ಆಮೇಲೆ ಗೌನ್ಗೆ, ಫ್ರಾಕಿಗೆ ಎಲ್ಲಕ್ಕೂ ನಾವು ಇದೇ ರೀತಿಯೇ ಮಾಡ್ಕೋಬೇಕು. ಇವಾಗ ಬ್ಯಾಕ್ ಸೈಡ್ ಪೂರ್ತಿ ರೆಡಿ ಆಯಿತು, ಫ್ರಂಟ್ ಸೈಡು ರೆಡಿ ಆಯಿತು. ಮೇಲ್ಗಡೆ ಶೋಲ್ಡ್ರ್ ಅಟ್ಯಾಚ್ ಮಾಡ್ರೆ ಮೇಲ್ಗಡೆ ಪಾರ್ಟ್ ಕಂಪ್ಲೀಟಾಗಿ ಮುಗೀತು. ಆದ್ರೆ ನಾನು ಶೋಲ್ಡ್ರನ್ನ ನಾಳಿನ ವಿಡಿಯೋದಲ್ಲಿ ಅಟ್ಯಾಚ್ ಮಾಡೋದು ತೋರಿಸ್ತೀನಿ, ಮತ್ತು ಕೆಳಗಡೆ ಫ್ರಿಲ್ಸನ್ನು ಅಷ್ಟೇ ಅದನ್ನು ನಾಳಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿಗೆ ಫ್ರಂಟು ಬ್ಯಾಕು ಅಷ್ಟೇ ತೋರಿಸಿದ್ದೇನೆ ನೋಡಿರಿ. ಸ್ಟಿಚಿಂಗ್ ಮಾಡೋದೆಲ್ಲ ಎತ್ತಿಟ್ಟು ಮತ್ತು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಚಿ ಬಾಗಿಲಾಗೆಲ್ಲ ದೀಪ ಹಚ್ಚಿ ಇವಾಗ ಸಾನ್ವಿ ನಾನು ರೆಡಿಯಾಗಿ ನಮ್ಮ ಫ್ರೆಂಡ್ ಮನೆಗೆ ಹೊಂಟೀವಿ. ಯಾಕಂತಂದ್ರೆ ಇವತ್ತು ತುಳಸಿ ಹಬ್ಬ ಐತಿ, ತುಳಸಿ ಲಗ್ನ ಐತಿ, ಅದಕ್ಕೆ ಅವ್ರು ಕರೆದಿದ್ರು ಕುಂಕುಮಕ್ಕೆ. ಇವಾಗ ನಾನು ಸಾನ್ವಿ ಹೊಂಟೀವಿ ನೋಡ್ರಿ, ಇಲ್ಲೇ ನಮ್ಮ ಮನೆ ಹತ್ರನ. ನಾನಂತೂ ತುಳಸಿ ಲಗ್ನ ಮಾಡೋದಿಲ್ಲ, ತುಳಸಿ ಗಿಡನೇ ಇಲ್ಲ ಮನ್ಯಾಗ, ಅದಕ್ಕಾಗಿ ಅವ್ರು ಕರೆದಿದ್ರಲ್ಲ ಕುಂಕುಮಕ್ಕೆ ಅಂತೇಳಿ ಇವಾಗ ಹೋಗಿದ್ದೀವಿ ನೋಡ್ರಿ. ಅವರು ಪೂಜೆ ಎಲ್ಲ ಭಾಳ ಚಂದ ಮಾಡಿದರು ನೋಡ್ರಿ, ಎಷ್ಟು ಚಂದ ಮಾಡಿದಾರೋ ಪೂಜೆ ಅಂತೇಳಿ ನನಗಂತೂ ಇಷ್ಟ ಆಯಿತು. ಆದ್ರೆ ಅವರು ಸೀರೆ ಉಡ್ಸಿರಲಿಲ್ಲ, ನೆಕ್ಸ್ಟ್ ಇಯರ್ ಉಡಿಸ್ತೀನಿ, ಇವಾಗ ನನಗೆ ಉಡ್ಸೋಕೆ ಬರೋಂಗಿಲ್ಲ, ನೆಕ್ಸ್ಟ್ ಇಯರ್ ಉಡಿಸ್ತೀನಿ ಅಂತಂದರು. ಆದ್ರೂ ನಾನು ಪೂಜೆ ಎಲ್ಲ ನೋಡ್ರಿ ಚಂದ ಮಾಡಿದರು. ಇವಾಗ ಲಕ್ಷ್ಮೀ ಪೂಜೆ ಮಾಡೋಂಗಿಲ್ಲ, ಆದ್ರೆ ಅವರು ವರಮಹಾಲಕ್ಷ್ಮಿ ಹಬ್ಬದಾಗೆಲ್ಲ ಊರಿಗೆ ಹೋಗಿರ್ತಾರೆ, ದೀಪಾವಳಿಗೆಲ್ಲ ಊರಿಗೆ ಹೋಗಿರ್ತಾರೆ. ಆದ್ರೆ ವರ್ಷಕ್ಕೊಂದ್ಸರಿ ಮನ್ಯಾಗ ಲಕ್ಷ್ಮಿ ಕೂರಿಸ್ಬೇಕಂತೇಳಿ ಇವಾಗ ತುಳಸಿ ಹಬ್ಬದಾಗ ಮನ್ಯಾಗ ಲಕ್ಷ್ಮೀನ ಕೂರಿಸಿದಾರೆ ನೋಡ್ರಿ. ಹೊರಗಡೆ ತುಳಸಿ ಗಿಡಕ್ಕೆ ಪೂಜೆ ಮಾಡಿದಾರು. ಇದರದ್ದು ಪ್ರೊಸೀಜರ್ ನನಗೆ ಅಷ್ಟೊಂದು ಗೊತ್ತಿಲ್ಲ ತುಳಸಿ ಲಗ್ನದ್ದು, ಯಾಕಂದ್ರೆ ನಮ್ಮ ಮನ್ಯಾಗ ಗಿಡ ಇಲ್ಲ, ನಾನು ಒಂದು ಸರಿನೂ ಇದ್ರದ್ದು ಮದ್ವೆ ಮಾಡಿಲ್ಲ. ನೆಕ್ಸ್ಟ್ ನಾನು ಯಾವಾಗಾದರೂ ಮಾಡಬೇಕು ಅಂತ ಅಂದ್ಕೊಂಡೆ ಅಂದ್ರೆ ಆವಾಗ ಕಂಪ್ಲೀಟಾಗಿ ನಾನು ತಿಳ್ಕೊಬೇಕು. ಅಲ್ಲಿವರೆಗೂ ನನಗಿದು ತುಳಸಿ ಲಗ್ನ ಎಲ್ಲ ಹೆಂಗೆ ಮಾಡ್ತಾರೆ ಅಂಥೇಳಿ ಅಷ್ಟೊಂದು ಗೊತ್ತಿಲ್ಲ. ಇವಾಗ ಪೂಜೆನ ನೋಡಿರಿ ಎಷ್ಟು ಚಂದ ಮಾಡಿದಾರೋ, ರಂಗೋಲಿ ಎಲ್ಲ ಹಾಕಿದಾರೋ, ಕಲರ್ ರಂಗೋಲಿ. ನಾವು ಒಂಚೂರು ಬೇಗನೆ ಹೋಗಿದ್ದೀವಿ, ಸಿಕ್ಸ್ ತರ್ಟಿಗೆ ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡು ಆಮೇಲೆ ಹಂಗೆ ಕೂತೀವಿ ಮಾತಾಡ್ಕೊತ ಒಂದು ಸ್ವಲ್ಪ. ಆಮೇಲೆ ಹೊತ್ತಾದ್ಮೇಲೆ ಅವ್ರ ಮಗಳು ಬಂದ್ಲು, ಆಕಿ ಅಬ್ಯಾಕಸ್ ಕ್ಲಾಸಿಗೆ ಹೋಗಿದ್ಲು. ಆಕಿ ಬರೋವರೆಗೂ ಅಂತೇಳಿ ವೆಯ್ಟ್ ಮಾಡತ್ತಿದ್ದೀವಿ. ಆಕಿ ಮತ್ತು ಆಕಿ ಫ್ರೆಂಡ್ಸ್ ಎಲ್ಲ ಬಂದರು. ಬಂದ ತಕ್ಷಣ ಅವ್ರಿಗೂ ಮಕ್ಕಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಆಮೇಲೆ ಆರತಿ ಮಾಡಬೇಕಿತ್ತಂತ ಇದಕ್ಕೆ, ನೆಲ್ಲಿಕಾಯ್ದು ಆರತಿ. ನನಗದು ಗೊತ್ತಿಲ್ಲ, ಅವರ ಎಲ್ಲ ಏನೇನೋ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರು. ಇವಾಗ ಬಂದ್ಲು ನೋಡ್ರಿ ರಿಯಾ. ಈಕಿದನ್ನು ನಾನು ಫ್ರಾಕ್ ಹೊಲ್ಯಾಕತ್ತಿದ್ದೆ, ಇವಾಗೆಲ್ಲ ಹೊಲ್ಯಾತೀನಲ್ಲ, ಆಕಿದ ಫ್ರಾಕ್ ಹೊಲ್ಯಾತೀನಿ ನೋಡ್ರಿ. ಈ ಹುಡುಗರ ಹೆಸರು ಅಷ್ಟೊಂದು ಇವಾಗ ಮರ್ತೆ ನಾನು, ಅವತ್ತು ಹೇಳಿರೋ, ಆದ್ರೆ ಇವತ್ತಿಗೆ ನೋಡ್ರಿ ಮರ್ತು ಬಿಟ್ಟೆನಿ. ಮಕ್ಕಳಿಗೇನು ಎಲ್ಲ ಫಸ್ಟು ಸ್ವೀಟ್ ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟರು. ಅವರು ಜಾಸ್ತಿ ಜನಕ್ಕೆ ಕರೆದಿರಲಿಲ್ಲ, ಇಬ್ಬರಿಗಷ್ಟೇ ಕರೆದಿದ್ರು. ನಾನು ಮತ್ತು ಅವರ ಕೆಳಗಡೆ ಮನೆಯವ್ರಿಗಷ್ಟೇ ಕರೆದಿದ್ರು ಅವರು. ನೋಡ್ರಿ ಈಗ ಇವರಿಗೆ ಅರಿಶಿನ ಕುಂಕುಮ ಕೊಡಾಕತ್ತಾರು. ಇನ್ನು ಆರತಿ ಮಾಡಿದಾದ್ಮೇಲೆ ನಾವು ಅರಿಶಿನ ಕುಂಕುಮ ತೊಗೊಂಡು ಮನೆಗೆ ಹೋಗಬೇಕು. ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತನ ನಾನು ಇಲ್ಲಿ ಇದ್ನಿ ಅಂತ ಹೇಳ್ಬೋದು, ಯಾಕಂದ್ರೆ ನಾನು ಅಪರೂಪ ಅವ್ರ ಮನೆಗೆ ಹೋಗೋದು. ಅವ್ರು ಯಾವಾಗಲೂ ಕರಿತಿರ್ತಾರೋ ಬರ್ರಿ ಫ್ರೀ ಆದಾಗ ಬರ್ರಿ ಬರ್ರಿ ಅಂತೇಳಿ, ಆದ್ರೆ ನನಗೆ ಟೈಮ್ ಆಗಂಗಿಲ್ಲ. ಇನ್ನೊಂದು ಏನಂದ್ರೆ ಅವರು ನಮ್ಮ ರೋಡ್ ಎಂಡಿಗೆ ಅದಾರು, ಇಲ್ಲಿ ಹತ್ತಿರ ಇದ್ದಿದ್ರೆ ಹೋಗ್ತಿದ್ನೇನೋ, ಒಂಚೂರು ಆ ಕಡೆ ಸೈಡ್ ಅದಾರಲ್ಲ ಅಂಥೇಳಿ ನಾನು ಹೋಗಂಗಿಲ್ಲ.
ಇನ್ನು ಯಾವಾಗಾದರೂ ಮತ್ತೆ ಫ್ರೀ ಮಾಡಿಕೊಂಡು ಹೋಗಬೇಕು ಫ್ರೀ ಇದ್ದಾಗ. ಇವಾಗ ನೋಡಿರಿ, ನೆಲ್ಲಿಕಾಯ್ದು ದೀಪ ರೆಡಿ ಮಾಡಿದಾರೆ ಅವ್ರೆ. ಅದಕ್ಕೆ ಇವಾಗ ಹೊರಗಡೆ ಹಚ್ಚಾತಿದ್ರು, ಆದ್ರೆ ಅದು ಗಾಳಿಗೆ ನಿಲ್ತಾನೆ ಇರಲಿಲ್ಲ. ಅದಕ್ಕೆ ಒಳಗಡೆ ಹೋಗಿ ಹಚ್ಕೊಂಡು ಬರೋಗ್ರಿ ಅಂದ ತಕ್ಷಣ ಅವರು ಒಳಗಡೆ ಬಂದು ಹಚ್ಚತ್ತಾರ ನೋಡಿರಿ. ಇವಾಗ ಒಳಗಡೆ ಬಂದು ಹಚ್ಚಿದ ತಕ್ಷಣ ನೀಟಾಗಿ ಎಲ್ಲ ಹಚ್ಕೊಂತು. ತುಳಸಿ ಲಗ್ನಕ್ಕೆ ಇದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಇರಬೇ ಇರಲೇಬೇಕು ಕಂಪಲ್ಸರಿ ಅನ್ನೋದು ಮಾತ್ರ ಗೊತ್ತು ನನಗೆ. ಇವಾಗ ನೋಡಿರಿ ಆರತಿ ಮಾಡಕತ್ತಾರು. ನಾವು ನಾಲ್ಕು ಜನ ಸೇರಿ ಆರತಿ ಮಾಡಿದ್ದೀವಿ. ಇವತ್ತು ಇಷ್ಟ ಆಯ್ತು ನೋಡ್ರಿ, ಸಿಂಪಲ್ಲಾಗಿ ತುಳಸಿ ಪೂಜೆ ಆಯಿತು. ಹಂಗೆ ಒಂದು ಸ್ವಲ್ಪ ಇತ್ತು, ಆಮೇಲೆ ಅರ್ಶಿನ ಕುಂಕುಮ ತೊಗೊಂಡು ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡಿವಿ. ತೆಕ್ಕೊಂಡು ಇವಾಗ ನಾವು ವಾಪಸ್ಸ ಮನೆಗೆ ಹೋಗಬೇಕು. ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye.